ನಿಮ್ಮ ಮಗಳು ಕೂಡ ಇದ್ದಾಳೆ ಅಂತ, ಬಟ್ ಅವಳಿಗಿಂತ ಇವಳು ದೊಡ್ಡ ಮಗಳು, ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ನಿಮ್ಮ ಮಗಳ ಮದುವೆಗೆ. ಸೊ ಸೋನಲ್ ಎಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಮದುಮಗಳಾಗಿ ಮಿಂಚೋದಕ್ಕೆ, ಮತ್ತೆ ಎಷ್ಟು ಖುಷಿ ಇದೆ ಅವರು ಮದುವೆ ಆಗ್ತಾ ಇರುವ ವಿಚಾರಕ್ಕೆ, ಎಸ್ಪೆಷಲಿ ತರುಣ್ ಅವ್ರನ್ನ ಕೈ ಹಿಡಿತಾ ಇರೋದಕ್ಕೆ ಸೋನಲ್ ಎಷ್ಟು ಖುಷಿಯಾಗಿದ್ದಾರೆ ಅಂತ?
She is of course top of the world. ಅಷ್ಟೇ ಟೆನ್ಷನ್ ಇನ್ ಟರ್ಮ್ಸ್ ಆಫ್ ಯಾರನ್ನ ಕರೆಯೋದು ಬಿಟ್ಬಿಟ್ಟಿರ್ತೀನಿ ಅಥವಾ ಏನು ಮಾಡೋದು, ನಾನು ಯಾವ ಕೆಲಸ ನಾನು ಮದುವೆಗೆ ಸಂಬಂಧಪಟ್ಟಿದ್ದು ಎಲ್ಲಿ ಯಾವುದು ಮಿಸ್ ಔಟ್ ಆಗೋಗ್ಬಿಟ್ಟಿದೆ ಅಥವಾ ಈ ಪ್ರಕಾರವಾಗಿ ಮದುವೆ ಆಗುವಾಗ ಏನು ಮಾಡೋದನ್ನ ನಾವು ಮಿಸ್ ಮಾಡ್ಕೊಂಬಿಟ್ಟಿದ್ದೀವೇನೋ ಅನ್ನೋದೇ. ಆಮೇಲೆ it is a very big fat wedding, so it is not a regular format wedding ಅಲ್ವಾ? ಸೊ ಹಾಗಾಗಿ ಸರಿ ತಪ್ಪುಗಳ ಒಂದು ಅನಲೈಸೇಷನ್, ಆಮೇಲೆ ನೀವು ಇನ್ವೈಟ್ಸ್ ಅಥವಾ ಸಂಪ್ರದಾಯ ಇದೆಲ್ಲ ಇದ್ರ ಟೆನ್ಷನ್ ಜೊತೆಗೆ ನಾನು ಹೇಳೋದು ಇದು ಅಫ್ಕೋರ್ಸ್ ಎಲ್ರಿಗೂ ಇದ್ದೇ ಇರುತ್ತೆ, ಬಟ್ ಇದು ಡಬಲ್ ತ್ರಿಬಲ್ ಆ ಕಡೆನೂ ಅಲ್ಲಿ ಗಂಡಿನ ಮನೆ ಕಡೆನೂ ಅಷ್ಟೇ ಟೆನ್ಷನ್ ಇದೆ, ಇಲ್ಲೂ ಅಷ್ಟೇ ಇದೆ. ಅದ್ರ ಜೊತೆಗೆ ನಾವು ಸೋನಲ್ ಅವರ ಕನೆಕ್ಟ್ ವಿತ್ ತರುಣ್ಜಿ ಹೇಳಬೇಕಂದ್ರೆ she is extremely happy that she settling with ಒಬ್ಬ ತುಂಬ ಒಳ್ಳೆ ಮನುಷ್ಯನ ಜೊತೆ, ಒಬ್ಬ ಒಳ್ಳೆ ವ್ಯಕ್ತಿ ಜೊತೆ ಅವರು she settling Har life ಅನ್ನೋದು she is very happy, very happy. ತುಂಬ ಸಮಾಧಾನ ಅವ್ರಿಗೆ. ಸೊ ಆ್ಯಂಡ್ ಇವ್ರನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಅನ್ನೋದು ನಮಗೆ we feel that. So she seriously ಈ ಟೆನ್ಷನ್ ಜೊತೆಗೆ ಎಕ್ಸೈಟ್ಮೆಂಟು ಎರಡೂ ಖುಷಿ ಖುಷಿಯಾಗಿ ಇರ್ತಾರೆ. ಇದ್ದಕ್ಕಿದ್ದಾಗೆ ಓ ಇದು ಮಾಡಿಲ್ಲ ಅಲ್ವಾ ಅಂತ ಹೇಳೋದು ಇದೆ. ಸೊ ಹಾಗಾಗಿ it's a mixed feeling, it's a mixed bag feeling.
ನಿಮಗೆ ಆಪ್ತರಾಗಿರೋದ್ರಿಂದ ನಿಮ್ಗೆ ಎಲ್ಲ ವಿಚಾರಗಳು ಶೇರ್ ಮಾಡ್ಕೊಂಡಿರ್ತೀವಿ. ನೀವು ಆವಾಗಲೇ ಹೇಳಿದ್ರೆ ಆಗು ಹೋಗುಗಳೆಲ್ಲ ಶೇರ್ ಮಾಡ್ಕೊಳ್ತಾ ಇರ್ತೀವಿ ಅಂತ. ಸೊ ಒಂದು ತಾಯಿ ಮಗಳ ಥರ ಫೀಲ್ಸ್, ಒಂದು ಬಾಂಡಿಂಗ್ ಇದೆ. ಸೊ ತರುಣ್ ಅವ್ರನ್ನ ಲವ್ ಮಾಡತಕ್ಕಂಥ ವಿಚಾರನ, ಲವ್ ಮಾಡ್ತಿರೋ ವಿಚಾರನ ಯಾವತ್ತಾದ್ರೂ ಶೇರ್ ಮಾಡಿದ್ರ? ನಿಮಗೆ ಎಷ್ಟು ದಿನದಿಂದ ಹಿಂದೆ ಗೊತ್ತಿತ್ತು ತರುಣ್ ಇವರಿಬ್ರು ಮದುವೆ ಆಗ್ತಾರೆ ಅನ್ನುವಂಥದ್ದು?
ಇಲ್ಲ, ಲವ್ ಸ್ಟೋರಿ ನೆವರ್ ಹ್ಯಾಪೆಂಡ್. ಅವರಿಬ್ಬರ ಮಧ್ಯೆ ಲವ್ ಸ್ಟೋರಿ ಅಂತ ಯಾವುದೂ ಆಗಿಲ್ಲ. ಅದನ್ನೇ ನಾನು ಎಷ್ಟೋ ಸಲ ನಾನು ಹೇಳಿದ್ದೀನಿ ಬೇರೆ ಚಾನಲ್ಸ್ಗೂ ನನಗೆ ಇಂಟರ್ವ್ಯೂ ಆದಾಗ. It is a proposal which is come, ಅವ್ರಿಗೆ ಪ್ರಪೋಸಲ್ ಬಂದಿರೋದು. ಸೊ ಹಾಗಾಗಿ ಇವರಿಬ್ಬರ ಮಧ್ಯೆ love story, dating or going for dinner ಇದೆಲ್ಲ ಯಾವುದೂ ಆಗಿಲ್ಲ, ಇಲ್ಲಿ ತನಕ ಯಾವುದೂ ಆಗಿಲ್ಲ. ಸೊ
ಒಟ್ಟಿಗೆ ಸಿನಿಮಾ ಮಾಡಿದ್ರು ಅನ್ನೋ ಕಾರಣಕ್ಕೆ ಇದು ಬರ್ತಾ ಇದೆ.
ಒಟ್ಟಿಗೆ ಸಿನಿಮಾ ಮಾಡಿದ್ರು ರಾಬರ್ಟ್ ಟೈಮಿಂದ, ಎವರ್ ಸಿನ್ಸ್ ರಾಬರ್ಟ್ ಟೈಮ್ ಒಬ್ಬರು ಡೈರೆಕ್ಟರ್, ಒಂದು ನಟಿ, and she is a very peppy character. ಒಂಥರ ನೀವು ಸೆಟ್ಟಲ್ಲಿದ್ದರೆ ನೀವು ಅಸೋಸಿಯೇಟ್, ನೀವು ಅವ್ರನ್ನ ಮೀಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೆಟ್ಟಲ್ಲಿದ್ದರೆ ಎಲ್ಲರ ಜೊತೆನೂ ಒಂದು ರೌಂಡ್ ಮಾತಾಡ್ಕೊಂಬರೋದು, ಕ್ಯಾಮ್ರಾಮನ್ ಇದ್ದರೆ ಕ್ಯಾಮ್ರಾಮನ್ ಪಕ್ಕ ಕೂತ್ಕೊಳ್ಳೋದು, ಡೈರೆಕ್ಟರ್ ಇದ್ದರೆ ಡೈರೆಕ್ಟರ್ ಹತ್ರ ಕೂತ್ಕೊಂಡು ಮಾತಾಡೋದು, ಸೆಟ್ ಬಾಯ್ಸ್ ಅವ್ರ ಹತ್ರ ಹೋಗೋದು, ಡಿಸೈನರ್ ಇದ್ದರೆ ಅವ್ರಿಗೆ ಹೋಗಿ ತಮಾಷೆ ಮಾಡಿ ಬರೋದು, ಕೊರಿಯೋಗ್ರಫರ್ ಇದ್ದರೆ ಅವ್ರಿಗೆ ತಮಾಷೆ ಮಾಡಿ ಬರೀ ಇದೆ. ಮತ್ತು ಬರೀ ಕಿತಾಪತಿ ಸೆಟ್ಟಲ್ಲಿ, ಬರೀ ಕಿತಾಪತಿ, ಕ್ಯಾರವನ್ನಲ್ಲಿ ಕಿತಾಪತಿ, ವಿಡಿಯೋ ತೆಗೆಯೋದು, ಹಾಕೋದು, ಗ್ರೂಪ್ಗೆ ಹಾಕೋದು, ಬರೀ ಇಂಥದ್ದೇ ಮಾಡೋದು. She is like that. So ಹಾಗಾಗಿ she becomes everybody's favourite. ಯಾರೇ ಅವ್ರ ಜೊತೆ ಕೆಲಸ ಮಾಡಿದ್ರು they will like Sonal. She is like that. So ಹಾಗಾಗಿ ಏನಂತ ನನಗೆ ಗೊತ್ತಿಲ್ಲ. Why did that even come, that love and everything ಅಂತ. Robert happened way back. ಅಲ್ಲಿಂದ ಇಲ್ಲಿ ತನಕ ಏನೂ ಇರಲಿಲ್ಲ. Because ನಾನು ಸೆಟ್ಗೆ ಹೋಗ್ತೇವೆ. ಇವಾಗ ಸಾಂಗ್ ಶೂಟಿಂಗ್ ಇರುವಾಗ, ಇವಾಗ ಬನಾರಸಲ್ಲಿದ್ದೆ ನಾನು, ಬುದ್ಧಿವಂತಲ್ಲಿದ್ದೆ, ಇದೆಲ್ಲ I am seeing everything. So ನಿಮಗೆ ಗೊತ್ತಾಗುತ್ತಲ್ವಾ? ಸೊ ಆ ಥರದ್ದು ಎಲ್ಲೂ ಕಂಡು ಬಂದಿರಲಿಲ್ಲ. ಬಟ್ then ಇದು ತುಂಬ ಪ್ಯಾಕ್ಡಾಗಿ with a very little time things came in, and then she said, "Babe, this is what it is, and then costumes ಎಲ್ಲ ಆಗಬೇಕು, I need to talk to you few things" ಅಂತ ಕರೆದ್ರು. ಆ್ಯಂಡ್ then ಕೆಲವೊಂದು ನಾವು ಕೇಳಬಾರ್ದು, ಕೆಲವೊಂದು ಕೇಳಿ ತಿಳ್ಕೊಳ್ಳೋ ಅಂಥದ್ದನ್ನು ಕೇಳಿದ್ರೆ ಚೆನ್ನಾಗಿರುತ್ತೆ, ಕೆಲವೊಂದು ಅವ್ರಾಗ ಅವ್ರು ಹೇಳಿದ್ರೆ ಒಳ್ಳೆಯದು. ಸೊ ಹಾಗಾಗಿ when she felt it is right for me to know, she told me. ಆವಾಗ we sat and we started sketching everything with a little time. ತುಂಬ ಟೆನ್ಷನಲ್ಲಿ, ಟೆನ್ಷನ್ ಪಾರ್ಟಿಯವರು, ತುಂಬ ಟೆನ್ಷನಲ್ಲಿ ಕೂತ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಒಂದೊಂದು ಒಂದೊಂದೇ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದೀವಿ ಇವಾಗ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.